ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ Gowrish. Welcome to my channel. ನನ್ನೆಲ್ಲ ವೀಡಿಯೋಗಳನ್ನ ನೀವು ನೋಡ್ತಾ ಇದ್ದೀರಾ ಅಂತ ನಾನು ಭಾವಿಸ್ತೀನಿ. ಇನ್ ಕೇಸ್ ನನಗೆ ಏನಾದರೂ ಕಮೆಂಟ್ಸ್ ಮಾಡೋದಿದ್ರೆ ಅಥವಾ ಫೀಡ್ಬ್ಯಾಕ್ ಕೊಡೋದಿದ್ರೆ ದಯವಿಟ್ಟು ನನಗೆ ವಿಡಿಯೋಗಳಲ್ಲಿ ಕಮೆಂಟ್ಸ್ ಮಾಡಿ, ಫೀಡ್ಬ್ಯಾಕ್ ಕೊಡಿ. ಹಾಗೂ ಏನಾದ್ರು ಇಂಪ್ರೂವ್ ಮಾಡೋ ಸಜೆಷನ್ಸ್ ಇದ್ದರೆ ಅದನ್ನು ದಯವಿಟ್ಟು ನನಗೆ ಹೇಳಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಚಿಕ್ಕಮಗಳೂರಿನ ನಿರ್ವಾಣ ಸ್ವಾಮಿ ಮಠದ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿಗಳನ್ನ ನೀಡೋಕ್ಕೆ ಇಷ್ಟಪಡ್ತೀನಿ. ಇದು ಚಿಕ್ಕಮಗಳೂರು ಸಿಟಿಯಿಂದ 8.5 ಕಿಲೋಮೀಟರ್ ಇದೆ. ಇದು ಚಿಕ್ಕಮಗಳೂರಿಂದ ಸಿಟಿಗೆ ತುಂಬ ಹತ್ತಿರ ಇದ್ರೂ ಕೂಡ ಒಂದು 2-3 ಕಿಲೋಮೀಟ್ರ್ ಹೋದ್ಮೇಲೆ ನಿಮಗೆ ಚಿಕ್ಕಮಗಳೂರಿನ ಯಾವುದೋ ಇಂಟೀರಿಯರ್ ಒಳಗಡೆ ಹೋಗ್ತಾ ಇದ್ದೀನಿ ಅನ್ನೋ ಫೀಲ್ ಸಿಗುತ್ತೆ. ರೋಡಲ್ಲಿ ತುಂಬ ಆ ಕಡೆ ಈ ಕಡೆ ಎಸ್ಟೇಟ್ಗಳಿದೆ, ಹಾಗಾಗಿ ನಿಮಗೆ ತುಂಬ ಗ್ರೀನರಿ ಇದೆ. ತುಂಬ ಎಂಜಾಯ್ ಮಾಡ್ತೀರಾ ಇನ್ಸೈಡ್ ಹೋಗ್ಬೇಕಾದ್ರೆ. ರೋಡು ಕೂಡ ತುಂಬ ಚೆನ್ನಾಗೇ ಮಾಡಿದ್ದಾರೆ. ಸಿಂಗಲ್ ರೋಡ್ ಇದೆ, ಆದರೂ ಕೂಡ ತುಂಬ ಟಾರ್ ಹಾಕಿ ಅಥವಾ ಸಿಮೆಂಟ್ ರೋಡು ಕೆಲವು ಕಡೆ ಮಾಡಿದ್ದಾರೆ. ಸೊ ಹಾಗಾಗಿ ನಿಮಗೆ ವೆಹಿಕಲ್ ಹೋಗ್ಲಿಕ್ಕೆಲ್ಲ ಏನೂ ತೊಂದರೆ ಇಲ್ಲ. ನೀವು ದೇವಸ್ಥಾನ ರೀಚ್ ಆದಮೇಲೆ ನಿಮ್ಮ ವೆಹಿಕಲ್ಗಳನ್ನ ಪಾರ್ಕ್ ಮಾಡಲಿಕ್ಕೆ ತುಂಬಾ ಜಾಗ ಇದೆ. ಸೊ ಹಾಗಾಗಿ ನಿಮಗೆ ಪಾರ್ಕಿಂಗ್ ಸಮಸ್ಯೆ ಏನಿಲ್ಲ ಇಲ್ಲಿ. ನೀವು ಸ್ಟಾರ್ಟಿಂಗ್ ಹೋದಾಗ ನೋಡೋದು ನಿರ್ವಾಣ ಸ್ವಾಮಿ ದೇವಸ್ಥಾನ, ಹಾಗೂ ಅದ್ರ ಪಕ್ಕದಲ್ಲೇ ಮಠ ಕೂಡ ಇದೆ. ಈ ಮಠನ ಯಾರು ಕೂಡ ಸ್ವಾಮೀಜಿ ಅಂತ ಇಲ್ಲಿಲ್ಲ, ಆದರೆ ಧರ್ಮಾಧಿಕಾರಿಗಳಿಂದ ನಡೆಸ್ತಾ ಇದ್ದಾರೆ. ಮಠದ ಸುತ್ತಮುತ್ತ ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ ಹಾಗೂ ದೇವಸ್ಥಾನ ಆಗಲಿ ಅದು ಕೂಡ ತುಂಬ ನೀಟಾಗಿದೆ. ಸೊ ದೇವಸ್ಥಾನ ಒಳಗಡೆ ನಿಮಗೆ ಹೋದಾಗ ನಿಮಗೆ ತುಂಬ ಹಳೆ ಕಾಲದ ದೇವಸ್ಥಾನ ಅಂತ ಅನ್ನೋ ಫೀಲ್ ಸಿಗುತ್ತೆ. ಈ ದೇವಸ್ಥಾನದಲ್ಲಿ ಇರೋ ದೇವ್ರು ಯಾವುದು ಅಂದರೆ ನಿರ್ವಾಣ ಸ್ವಾಮಿ. ಸೊ ಈ ದೇವರಿಗೆ ಪ್ರತಿದಿನ ಪೂಜೆ ನಡೆಯುತ್ತೆ ಹಾಗೂ ವರ್ಷಕ್ಕೊಮ್ಮೆ ಜಾತ್ರೆ ನಡೆಯುತ್ತೆ. ಜಾತ್ರೆ ಯಾವಾಗ ಮಾಡ್ತಾರೆ ಅಂದರೆ ಯುಗಾದಿಯ ಒಂದು ವಾರ ಮುಂಚೆ ಪ್ರತಿ ವರ್ಷ ಇಲ್ಲಿ ಜಾತ್ರೆ ನಡೆಯುತ್ತೆ. ಹಾಗೂ ಪ್ರತಿದಿನ ಇಲ್ಲಿ ಅನ್ನದಾನ ಸೇವೆ ಕೂಡ ಇದೆ. ಇದರಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ ಇಲ್ಲಿ ಊಟದ ಜೊತೆ ರಾಗಿ ಅಂಬ್ಲಿ ಕೊಡ್ತಾರೆ. ಸೊ ಅದೊಂದು ಇಲ್ಲಿ ಒಂದು ವಿಶೇಷತೆ ಮಧ್ಯಾಹ್ನ ಊಟದಲ್ಲಿ. ಈ ಮಠದ ಹಿಂದೆ ಒಂದು ಸುಂದರವಾದ ಕಲ್ಯಾಣಿ ಇದೆ. ಆ ಕಲ್ಯಾಣಿ ಹೇಗಿದೆ ಅಂತ ಅಂದರೆ ಒಂದು ಮಧ್ಯದಲ್ಲಿ, ಕಲ್ಯಾಣಿ ಮಧ್ಯದಲ್ಲಿ ಬಸವಣ್ಣನ ಮೂರ್ತಿ ಇದೆ. ಸೊ ಹಾಗೂ ಒಂದು ಮೇಲ್ಗಡೆ ಒಂದು ಸಣ್ಣ ಬಸವಣ್ಣನ ಗುಡಿ ಇದೆ. ಸೊ ಆ ಗುಡಿ ಮಧ್ಯದಿಂದ ನೀರು ಬರುತ್ತೆ. ಸೊ ಆ ನೀರೆಲ್ಲ ಕಲ್ಯಾಣಿಗೆ ಶೇಖರಣೆ ಆಗಿ ಆ ಕಲ್ಯಾಣಿಲಿ ಇರೋ ನೀರನ್ನೇ ಕೂಡ ದೇವರಿಗೆ ಅಭಿಷೇಕಕ್ಕಾಗಲಿ ಅಥವಾ ಪೂಜೆಗಾಗಲಿ ಯೂಸ್ ಮಾಡ್ತಾರೆ.
Thanks for watching.